ಪ್ರೇಕ್ಷಕ ಮಿತ್ರರಿಗೆ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಅಣ್ಣ ತಮ್ಮಂದಿರ ಸಂಬಂಧದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಈ ಸಂಚಿಕೆಯಲ್ಲಿ ನಾವು ರಾಮಾಯಣದ ಮುಂದುವರಿದ ಭಾಗವಾದ ಅಯೋಧ್ಯಕಾಂಡದ ಬಗ್ಗೆ ನಿಮಗೆ ತಿಳಿಸಿಕೊಡುವ ಸಣ್ಣ ಪ್ರಯತ್ನವನ್ನು ಮಾಡಲಿದ್ದೇವೆ. ಈ ನಮ್ಮ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇದೆ ಎನ್ನುತ್ತಾ ಆಶಯದೊಂದಿಗೆ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ರಾಮಾಯಣ ಅನ್ನೋದು ಕಾಲ್ಪನಿಕ ಕಥೆಯಲ್ಲ, ಇದು ನಡೆದಂತಹ ನೈಜ ಘಟನೆ. ಏಕೆಂದರೆ ಕಾಲ್ಪನಿಕ ಆಗಿದ್ದರೆ ಇದನ್ನು ಬರೆಯಲು ಸಾಧ್ಯವಿಲ್ಲದ ಮಾತು. ಯಾವೊಬ್ಬ ಕಲಾಗಾರನಿಗೂ ಇಂತಹ ಒಂದು ಕೃತಿಯನ್ನು ರಚನೆ ಮಾಡಲು ಸಾಧ್ಯವಿಲ್ಲವೇ ಇಲ್ಲ. ಏಕೆಂದರೆ ಇದರಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಅದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಹಾಗೂ ಆ ಗ್ರಂಥದಲ್ಲಿ ಬರುವ ಸ್ಥಳಗಳಿಗೆ ಕೆಲವೊಂದು ಉಲ್ಲೇಖಗಳು ಹೀಗೆ ನಮ್ಮ ಕಣ್ಣೆದುರಿಗೆ ಕಾಣುತ್ತಿವೆ. ಇದನ್ನು ಸತ್ಯವೆಂದರೆ ಗ್ರಂಥವು ಖಂಡಿತವಾಗಿಯೂ ಕಾಲ್ಪನಿಕವಲ್ಲ, ಇದು ನೈಜ ಘಟನೆ ಎಂದು ನಮಗೆ ತಿಳಿದು ಬರುತ್ತದೆ. ದುಃಖದಿಂದ ಕೂಡಿದ ಭರತನು ದೀನಸ್ವರದಿಂದ ಕೂಡಿ ಅಣ್ಣ ಎಂದು ಕೂಗಿ ಬೇರೇನೂ ಮಾತನಾಡಲಾಗದೆ ಮೈಮರೆತಿದ್ದನು. ಶತ್ರುಘ್ನನು ಅಳುತ್ತಾ ಬಂದು ರಾಮನ ಕಾಲನ್ನ ಹಿಡಿದು ನಮಸ್ಕರಿಸಿದನು. ರಾಮನು ಅವರಿಬ್ಬರನ್ನ ಕ್ರಮವಾಗಿ ಆಲಿಂಗಿಸಿಕೊಂಡು ಕಣ್ಣೀರು ಬಿಟ್ಟನು. ರಾಜಪುತ್ರರಾದ ರಾಮ ಲಕ್ಷ್ಮಣರು ಸುಮಂತ್ರ ಗುಹನೊಡನೆ ಆ ಮಹಾರಣ್ಯದಲ್ಲಿ ಸೇರಿದ್ದರು. ಇದನ್ನು ನೋಡಿ ಋಷಿಗಳು ಕೂಡ ಹರ್ಷವನ್ನು ತೊರೆದು ಕಣ್ಣೀರಿಟ್ಟರು. ಭರತನನ್ನು ತನ್ನ ಬಾಹುಗಳಿಂದ ಎತ್ತಿ ಅಪ್ಪಿಕೊಂಡು ತಲೆಯನ್ನು ಆಗ್ರಾಣಿಸಿ ತೊಡೆಯ ಮೇಲೆ ಕುಳಿಸಿಕೊಂಡು ಪ್ರಶ್ನಿಸಿದನು. ವತ್ಸ ಭರತ, ನೀನ್ಯಾಕೆ ಕಾಡಿಗೆ ಬಂದೆ? ತಂದೆಯನ್ನೆಲ್ಲಿ ಬಿಟ್ಟು ಬಂದೆ? ಅವನು ಬದುಕಿರುವಾಗ ವೃದ್ಧನಾದ ಆತನನ್ನು ಬಿಟ್ಟು ಬರಬಹುದೇ? ನಿನ್ನನ್ನು ನೋಡಿ ಬಹಳ ದಿನವಾಗಿತ್ತು. ಕೇಕೆಯ ನಗರದಿಂದ ಇಷ್ಟು ದೂರ ಇರುವ ಈ ಅರಣ್ಯಕ್ಕೆ ಬಂದಿರುವೆ. ನಿನ್ನನ್ನು ನೋಡಿ ಸಂತೋಷವಾಯಿತು. ನೀನು ಬಹಳ ಕೃತಾರ್ಥನಾಗಿರುವೆ. ರಾಜನು ಬದುಕಿರುವನಷ್ಟೇ? ಅಯೋಧ್ಯೆಯಲ್ಲಿ ಏನೂ ಅತ್ಯಾಹಿತ ನಡೆದಿಲ್ಲವಲ್ಲ ತಾನೆ? ಸತ್ಯಸಂಧನಾದ ನಮ್ಮ ತಂದೆಯು ಕ್ಷೇಮವಾಗಿರುವನೇ? ಬ್ರಾಹ್ಮಣೋತ್ತಮರಾದ ನಮ್ಮ ಕುಲಗುರುಗಳಾದ ವಶಿಷ್ಠರನ್ನು ನೀನು ಮೊದಲಿನಂತೆಯೇ ಗೌರವಿಸುತ್ತಿರುವೆಯಲ್ಲವೇ? ಕೌಸಲ್ಯ ಸುಮಿತ್ರೆಯರು ಕ್ಷೇಮವೇ? ಪೂಜ್ಯಳಾದ ನಿನ್ನ ತಾಯಿಯು ಕ್ಷೇಮವೇ? ರಾಜ್ಯಕ್ಕೆ ಆಸೆ ಪಡುತ್ತಿದ್ದ ಅವಳು ರಾಜ್ಯವನ್ನು ಅನುಭವಿಸುತ್ತಿರುವಳೆ? ರಾಮನ ಕುಶಲೋಪಚಾರವನ್ನ ಕೇಳಿದ ಭರತನು ಹೀಗೆ ಹೇಳುತ್ತಾನೆ. ಅಣ್ಣ, ಈಗಾಗಲೇ ಧರ್ಮಭ್ರಷ್ಟನಾಗಿರುವ ನನಗೆ ರಾಜ್ಯ ಧರ್ಮಗಳಿದ್ದರೇನು? ಹಿರಿಯ ಮಗನಿರುವಾಗ ಕಿರಿಯ ಮಗನು ರಾಜನಾಗಕೂಡದೆಂಬುದು ನಮ್ಮ ವಂಶದ ಶಾಶ್ವತ ಧರ್ಮ. ಈಗ ನೀನು ನನ್ನೊಡನೆ ಅಯೋಧ್ಯೆಗೆ ಬಂದು ರಾಜ್ಯವನ್ನು ವಹಿಸಿಕೊಂಡು ಪಟ್ಟಾಭಿಷೇಕನಾಗೋ. ರಾಜನು ದೇವರೆಂದು ನಾನು ಭಾವುವೆವು. ನಾನು ಕೇಕೆಯ ದೇಶದಲ್ಲಿರುವಾಗ ನೀನು ಅರಣ್ಯವಾಸಕ್ಕಾಗಿ ಹೊರಟು ಬಂದಾಗ ಪೂಜ್ಯನಾದ ನಮ್ಮ ತಂದೆಯು ಸ್ವರ್ಗಸ್ಥನಾದನು. ನಿನ್ನ ಅಗಲಿಕೆಯಿಂದ ಆದ ವ್ಯಸನದಿಂದಲೇ ರಾಜನು ದಿವಂಗತನಾದನು. ಈಗ ತಂದೆಗೆ ಜಲಾರ್ಪಣಾದಿಗಳನ್ನು ನಡೆಸು. ನಾನು ಶತ್ರುಘ್ನನು ಆಗಲೇ ಔತ್ರ ದೈಹಿಕ ಕ್ರಮಗಳನ್ನು ಮಾಡಿದ್ದೇವೆ. ತಂದೆಗೆ ಪರಮ ಪ್ರಿಯನಾಗಿರುವ ನೀನು ಕೊಡುವ ಜಲತರ್ಪಣವು ಪಿತೃಲೋಕದಲ್ಲಿ ಅಕ್ಷಯವಾದ ಫಲವನ್ನು ಕೊಡುತ್ತದೆ. ನಿನ್ನನ್ನು ಸ್ಮರಿಸಿಕೊಂಡೇ ತಂದೆಯು ಈ ಲೋಕವನ್ನು ಬಿಟ್ಟನು ಎಂದನು. ತಂದೆಯ ಮರಣದ ದುಃಖ ವಾರ್ತೆಯನ್ನ ಕೇಳಿ ರಾಮನು ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದನು. ತಕ್ಷಣ ರಾಮನಿಗೆ ಅವನ ಸಹೋದರರು ಸೀತೆಯು ಸೇರಿ ತಣ್ಣೀರನ್ನ ಚಿಮುಕಿಸಿದರು. ಶೀತೋದಕದಿಂದ ಉಪಚರಿಸಲ್ಪಟ್ಟ ರಾಮನು ಮೂರ್ಛೆಯಿಂದ ಎಚ್ಚೆತ್ತು ಕಣ್ಣೀರು ಬಿಡುತ್ತಾ ಭರತನನ್ನ ನೋಡಿ ತಂದೆಯು ಕಾಲವಾದನೆ.
ಇನ್ನು ಅಯೋಧ್ಯೆಗೆ ಬಂದು ನಾನೇನು ಮಾಡಲಿ? ರಾಜಶ್ರೇಷ್ಠನಾದ ದಶರಥನು ಇಲ್ಲದ ಮೇಲೆ ಅಯೋಧ್ಯೆಯು ಯಾರಿಂದ ತಾನೇ ರಕ್ಷಿಸಲ್ಪಡುತ್ತದೆ? ನಾನು ಆ ಮಹಾತ್ಮನಿಗೆ ಮಗನಾಗಿ ಇದ್ದು ಪ್ರಯೋಜನವಾಗಲಿಲ್ಲ. ಭರತ, ನೀನೇ ಧನ್ಯ. ಶತ್ರುಘ್ನನು ನೀನು ಸೇರಿ ರಾಜನಿಗೆ ಸಮಸ್ತ ಪ್ರೇತ ಕಾರ್ಯಗಳನ್ನು ಮಾಡಿಸಿದ್ದೀರಿ. ದಶರಥನು ಇಲ್ಲದ ಅಯೋಧ್ಯೆಗೆ ನಾನು 14 ವರ್ಷಗಳ ನಂತರವೂ ಪ್ರವೇಶಿಸಲಾರೆನು. ಅಲ್ಲಿ ನನ್ನನ್ನು ಶಿಕ್ಷಿಸಿ ಸನ್ಮಾರ್ಗಕ್ಕೆ ತರುವವರು ಯಾರು? ಎಲೆ ಸೀತೆ, ನಿನ್ನ ಮಾವನು ಮೃತನಾದನು. ಲಕ್ಷ್ಮಣ, ನೀನು ತಂದೆ ಇಲ್ಲದ ತಬ್ಬಲಿಯಾದೆ ಎಂದು ಹೇಳುತ್ತಾ ಆತನು ಶ್ರೀರಾಮನ ಮಾತನ್ನ ಕೇಳಿ ಅಲ್ಲಿದ್ದವರೆಲ್ಲರೂ ದುಃಖಿತರಾದರು. ಮಾವನಾದ ದಶರಥನು ಸ್ವರ್ಗಸ್ಥನಾದ ವಾರ್ತೆಯನ್ನ ಕೇಳಿದ ಸೀತೆಯು ಅತಿ ದುಃಖಿತಳಾದಳು. ಕೊನೆಗೆ ರಾಮನು ಸೀತೆಯನ್ನ ಸಂತೈಸಿ ಲಕ್ಷ್ಮಣನ ಕುರಿತು, ವತ್ಸ, ಇಂಗಳದ ಹಿಂಡಿಯನ್ನು ತಂದಿಡು, ನನಗೆ ಉಡುವುದಕ್ಕೆ ಹೊದ್ದುಕೊಳ್ಳುವುದಕ್ಕಾಗಿ ನಾರು ಮುಡಿಯನ್ನು ತಂದುಕೊಡು, ತಂದೆಗೆ ಜಲಕ್ರಿಯೆ ಮಾಡಲು ಹೊರಡುತ್ತೇನೆ. ಸೀತೆಯು ಮುಂದೆ ನಡೆಯಲಿ, ನೀನು ಅವಳ ಹಿಂದೆ ಹೊರಟು ಬಾ ಎಂದನು. ನಂತರ ಸುಮಂತ್ರನು ರಾಮನನ್ನು ಅವನ ಸಹೋದರಗಳೊಡನೆ ಮಂದಾಕಿನಿ ನದಿಯ ಬಳಿಗೆ ಕರೆದೊಯ್ದನು. ಸೀತಾರಾಮ ಲಕ್ಷ್ಮಣರು ಮಂದಾಕಿನಿಯಲ್ಲಿ ಸ್ನಾನ ಮಾಡಿ ಶುದ್ಧವಾದ ನೀರಿನ ಕಡೆ ಇಳಿದು ತಂದೆಗೆ ಜಲತರ್ಪಣವನ್ನು ಮಾಡಿದರು. ರಾಮನು ಮಂದಾಕಿನಿ ನದಿಯ ತೀರದಲ್ಲಿ ಎಲಚಿ ಹಣ್ಣು ಮಿಶ್ರವಾದ ಇಂಗಳದ ಹಿಡಿಯನ್ನು ದರ್ಬೆಯ ಮೇಲೆ ಇಟ್ಟು ದುಃಖದಿಂದ, ಮಹಾರಾಜ, ಇದು ನಿನಗೆ ಅರ್ಪಿತವಾಗಲಿ. ನಾವು ಏನನ್ನು ತಿನ್ನುತ್ತೇವೋ ಅದನ್ನೇ ನಿನಗೆ ಅರ್ಪಿಸಿದ್ದೇವೆ ಎಂದು ಹೇಳಿ ಪಿಂಡ ಪ್ರದಾನ ಮಾಡಿದನು. ಬಳಿಕ ಅಲ್ಲಿಂದ ಹಿಂತಿರುಗಿ ಚಿತ್ರಕೂಟ ಪರ್ವತವನ್ನು ಹತ್ತಿದನು. ಪರ್ಣ ಕುಟೀರಕ್ಕೆ ಬಂದ ಭರತ ಶತ್ರುಘ್ನರನ್ನ ಆಲಿಂಗಿಸಿಕೊಂಡು ದುಃಖವನ್ನು ತಡೆಯಲಾರದೆ ಗಟ್ಟಿಯಾಗಿ ಅಳಲಾರಂಭಿಸಿದನು. ಅಷ್ಟರಲ್ಲಿ ಸೈನಿಕರು ಕಾಲ್ನಡಿಗೆಯಲ್ಲಿ ಬಂದು ರಾಮನ ಪರ್ಣಶಾಲೆಯನ್ನು ಸೇರಿದರು. ದುಃಖಿತರಾಗಿ ಕಣ್ಣೀರಿಡುತ್ತಿದ್ದ ಆ ಜನರನ್ನು ನೋಡಿ ರಾಮನು ಅವರ ಸಮೀಪಕ್ಕೆ ಬಂದು ಅವರನ್ನು ಸಂತೈಸಿದರು. ಕೆಲವರು ರಾಮನ ಪಾದವನ್ನು ಮುಟ್ಟಿ ನಮಸ್ಕರಿಸಿದರು. ರಾಮನು ಅಲ್ಲಿ ನೆರೆದಿದ್ದ ಬಾಲಕರು, ವಯಸ್ಕರು, ವೃದ್ಧರುಗಳನ್ನು ಯಥೋಚಿತವಾಗಿ ಸಂತೈಸಿದನು. ವಶಿಷ್ಠರು ದಶರಥನ ಪತ್ನಿಯರನ್ನ ಮುಂದಿಟ್ಟುಕೊಂಡು ಮಂದಾಕಿನಿ ನದಿಯನ್ನ ದಾಟಿ ಬರುವಾಗ ದಾರಿಯಲ್ಲಿ ದಕ್ಷಿಣ ಮಾರ್ಗವಾಗಿ ಇಟ್ಟಿದ್ದ ದರ್ಭ ಕೋರ್ಚಗಳನ್ನು ಅದರ ಮೇಲೆ ಇಟ್ಟಿದ್ದ ಪಿಂಡವನ್ನ ನೋಡಿ ಕೌಸಲ್ಯೆಯು, ಇಗೋ ನೋಡಿರಿ, ಇಕ್ಷ್ವಾಕು ವಂಶಕ್ಕೆ ಪ್ರಭುವಾಗಿರುವ ದಶರಥನಿಗೆ ರಾಮನು ಭಕ್ತಿಯಿಂದ ಇಟ್ಟ ಪಿಂಡವು ಕಾಣುತ್ತಿದೆ. ದೇವೇಂದ್ರನಂತೆ ಭೋಗಗಳನ್ನು ಅನುಭವಿಸಿದ ರಾಜನಿಗೆ ಈ ಇಂಗಾಲದ ಹಿಂಡಿಯು ಭೋಗ್ಯ ವಸ್ತುವಾಯಿತು. ಲೋಕದಲ್ಲಿ ಇದಕ್ಕಿಂತ ದುಃಖ ಉಂಟೆ? ಲೋಕದಲ್ಲಿ ಮನುಷ್ಯನು ಯಾವ ಆಹಾರವನ್ನು ಭೋಜಿಸುವನೋ ಅದೇ ಆಹಾರವನ್ನು ತನ್ನ ಇಷ್ಟ ದೇವತೆಗಳಿಗೂ ಸಲ್ಲಿಸುವನು ಎಂಬ ಮಾತು ಪ್ರತ್ಯಕ್ಷ ಸಿದ್ಧವಾಯಿತು. ಇದನ್ನೆಲ್ಲ ನೋಡುತ್ತಿದ್ದರೆ ನನ್ನ ಎದೆ ಸೀಳಿ ಹೋಗದೆ ಇದೆ ಎಂದಳು. ಹೀಗೆ ಪ್ರಲಾಪಿಸಿದಳು. ಆಶ್ರಮವನ್ನು ಸೇರಿ ರಾಮನು ಕಂಡು ರಾಜಮಾತೆಯರು ಅಳುತ್ತಾ ಕಣ್ಣೀರು ಬಿಟ್ಟರು. ರಾಮನು ಮೇಲಕ್ಕೆದ್ದು ಅವರ ಶುಭ ಚರಣ ಕಮಲಗಳನ್ನು ಹಿಡಿದು ನಮಸ್ಕರಿಸಿದನು. ಅವರುಗಳು ತಮ್ಮ ಕೋಮಲವಾದ ಕೈಗಳಿಂದ ರಾಮನ ಮೈ ತಡವಿದರು. ಅವನ ಬೆನ್ನಿನ ಮೇಲಿದ್ದ ಧೂಳನ್ನು ಒರೆಸಿದರು.
ಕೃಶಾಲಾಗಿ ಬಳಲಿದ ಸೀತೆಯನ್ನ ನೋಡಿ ಕೌಸಲ್ಯೆಯು ಅವಳನ್ನು ಅಪ್ಪಿಕೊಂಡು, ರಾಜಶ್ರೀ ಜನಕರಾಜನ ಮಗಳೇ, ಹುಟ್ಟಿ ದಶರಥನ ರಾಜನಿಗೆ ಸೊಸೆಯಾಗಿ ವೀರನಾದ ರಾಮನ ಪ್ರಿಯ ಪತ್ನಿಯಾಗಿರುವ ನಿನಗೆ ಈ ಕಷ್ಟ ಬಂದಿತೆ. ನೀನು ಈ ನಿರ್ಜನವಾದ ಪ್ರದೇಶದಲ್ಲಿ ಹೇಗೆ ತಾನೇ ವಾಸಿಸುವೆ? ಇದನ್ನು ನೋಡಿ ನನ್ನ ಮನಸ್ಸು ದುಃಖದಿಂದ ಸುಡುತ್ತಿದೆ ಎಂದಳು. ರಾಮನು ಮುಂದೆ ಬಂದು ಕೌಸಲ್ಯೆಗೂ ವಶಿಷ್ಠರಿಗೂ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಅಲ್ಲಿಯೇ ಕುಳಿತನು. ನಂತರ ಭರತನು, ಇತರ ಮಂತ್ರಿಗಳು, ಪುರ ಪ್ರಮುಖರು, ಸೈನಿಕರು, ಧಾರ್ಮಿಕ ಜನಗಳು ಎಲ್ಲರೂ ಕುಳಿತಿದ್ದರು. ಭರತನು ರಾಮನ ಸಮೀಪದಲ್ಲಿ ಬ್ರಹ್ಮನ ಮುಂದೆ ದೇವೇಂದ್ರನು ಕುಳಿತುಕೊಳ್ಳುವಂತೆ ಕುಳಿತುಕೊಂಡನು. ಮುಂದೆ ಭರತನು ಹೋಗಿ ಮಾತನಾಡಿ ರಾಮನನ್ನ ಅಯೋಧ್ಯೆಗೆ ಹಿಂತಿರುಗಿಸುವಂತೆ ಸಂತೈಸುತ್ತಾನೋ ಎಂಬ ಕುತೂಹಲದಿಂದ ಅಲ್ಲಿ ಸಭ್ಯರೆಲ್ಲರೂ ನೆರೆದಿದ್ದರು. ಸಭ್ಯರ ಆಸೆಯಂತೆ ರಾಮನು ಪಟ್ಟಾಭಿಷೇಕಕ್ಕೆ ಒಪ್ಪಿಕೊಳ್ಳುತ್ತಾನೋ ಇಲ್ಲವೋ, ರಾಮನ ಮುಂದಿನ ನಡೆ ಏನು ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಬಿತ್ತರಿಸುವ ಪ್ರಯತ್ನವನ್ನ ಮಾಡುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.